ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ಗದ್ಯಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ. ಲೇಖನ ವಾಚನ ಅಭಿಯಾನ. ಕಥಾ ಸಂಕಲನ ರೂಪದರ್ಶಿ. ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ಕೈಗೊಂಬೆಗಳು. ಧ್ವನಿಪ್ರಸ್ತುತಿ ಶ್ರೀಮತಿ ವಿಜಯಕುಮಾರಿ. ವಿಡಿಯೋ ಸಂಕಲನ ಗುರುಪ್ರಸಾದ್ ಹಾಲ್ಕುರಿಕೆ.
ಓಹ್! ಅವಳು ಆ ಬ್ಯಾಂಕಿನೊಳಗೆ ಪ್ರವೇಶಿಸಿದಾಗ ಮಿಂಚಿನ ಲತೆಯೊಂದು ಹೊಳೆದಂತಾಗಿ ಎಲ್ಲರ ಕಣ್ಣುಗಳು ಅತ್ತ ತಿರುಗಿದವು. ಒಮ್ಮೆ ನೋಡಿದರೆ ಮತ್ತೊಮ್ಮೆ ನೋಡಬೇಕೆನ್ನುವ ಸೌಂದರ್ಯ. ಕ್ಯಾಶ್ ಬಾಕ್ಸ್ನ ಎದುರು ನೋಟಿನ ಕಂತೆ ಎಣಿಸುತ್ತಿದ್ದ ಕೈಗಳು ಒಂದು ಅರಕ್ಷಣ ತಟಸ್ಥವಾದವು. ಲೆಡ್ಜರ್ನಲ್ಲಿ ಡೆಬಿಟ್ ಮಾಡಿ ಚೆಕ್ ಪಾಸ್ ಮಾಡುತ್ತಿದ್ದ ಕೈಗಳು ಅಲ್ಲೇ ನಿಂತವು. ಚೆಕ್ಕು ಚಲ್ಲನ್ನುಗಳಿಗೆ ಸಹಿ ಹಾಕುತ್ತಿದ್ದ ಮ್ಯಾನೇಜರ್ ಕೈ ತಡೆಯಿತು. ಲೆಡ್ಜರ್ಗಳನ್ನು ಆ ಕಡೆ ಈ ಕಡೆ ಹೊತ್ತೊಯ್ಯುತ್ತಿದ್ದ ಅಟೆಂಡರ್ಗಳು ಅವಾಕ್ಕಾಗಿ ನಿಂತರು. ಅವಳು ಮ್ಯಾನೇಜರ್ ಮುಂದೆ ನಿಂತು ಒಂದು ಸುಂದರ ನಗೆಯ ಸರಳನ್ನು ಎಸೆದಾಗ ಮ್ಯಾನೇಜರ್ ಸಾವರಿಸಿಕೊಂಡು, ನನ್ನಿಂದ ಏನಾಗಬೇಕು ಮೇಡಮ್ ತಮಗೆ ಹೇಳಿ ಎಂದರು ವಿನೀತರಾಗಿ. ಅವಳ ತುಟಿಯ ನಗೆ ಇನ್ನೂ ಮಾಸಿರಲಿಲ್ಲ. ಸರ್, ನಾನಿಲ್ಲಿ ಒಂದು ಅಕೌಂಟ್ ತೆರೆಯಬೇಕಾಗಿತ್ತು, ಅದಕ್ಕೆ ಸಂಬಂಧಿಸಿದ ಫಾರಂ ಇತ್ಯಾದಿಗಳನ್ನು ನೀಡಿದರೆ ಉಪಕಾರ ಆಗುತ್ತದೆ ಎಂದಳು. ಅಷ್ಟು ಸ್ಪಷ್ಟವಾಗಿ ಡೀಸೆಂಟಾಗಿ ಯಾವ ಕಸ್ಟಮರ್ ತಾನೇ ಮಾತನಾಡಬಲ್ಲ ಎಂದು ಅನೇಕರಿಗೆ ಅನಿಸಿದ್ದೀತು. ಆ ದನಿಯೋ ಇಂಪು ಸೂಸುವ ದನಿ. ಆ ದನಿಗೆ ಮನಸೋತ ಮ್ಯಾನೇಜರ್, ಓಹ್ ಖಂಡಿತ, ಅದಕ್ಕೇನು ತಗೊಳ್ಳಿ, ಇದನ್ನು ಭರ್ತಿ ಮಾಡುವಿರಾ ಅಥವಾ ಹೆಲ್ಪ್ ಮಾಡಲೇ ಎಂದಾಗ, ನೋನೋ, ನಾನೇ ಭರ್ತಿ ಮಾಡುತ್ತೇನೆ ಎಂದು ಕುಳಿತುಕೊಂಡು ಎಲ್ಲ ಭರ್ತಿ ಮಾಡಿದಳು. ಮುಗುಳ್ನಗೆ ಬೀರುವ ತನ್ನ ಸುಂದರ ಪಾಸ್ಪೋರ್ಟ್ ಸೈಜ್ ಭಾವಚಿತ್ರವೊಂದನ್ನು ಅದಕ್ಕಾಗಿ ಮೀಸಲಿಟ್ಟಿದ್ದ ಜಾಗದಲ್ಲಿ ಅಂಟಿಸಿದಳು. ತದನಂತರ ಮ್ಯಾನೇಜರ್, ಇಂಟ್ರಡ್ಯೂಸರ್ ಸಹಿ ಮಾಡಿಸ್ಬೇಕಲ್ಲ ಮೇಡಮ್ ಎಂದಾಗ ಅವಳು ಒಂದು ಮೋಹಕ ನಗೆ ಬೀರಿ, ಸರ್, ನಮ್ಮ ಪಕ್ಕದ ಮನೆಯವರು ವೇಣು ಅಂತ ಇದೇ ಬ್ಯಾಂಕಲ್ಲಿ ಅಕೌಂಟ್ ಇಟ್ಟಿದ್ದಾರೆ, ಬೆಳಗ್ಗೆ ಜೊತೆಗೆ ಬಂದು ಸಹಿ ಹಾಕ್ತೀನಿ ಅಂತ ಹೇಳಿದ್ರು. ಅವರು ಡಾಕ್ಟ್ರು, ಯಾವುದೋ ಅರ್ಜೆಂಟ್ ಆಪರೇಷನ್ ಕೇಸು ಅಂತ ಬೇಗ ಹೋದ್ರು, ಏನ್ ಮಾಡ್ಲಿ ಈಗ ಎನ್ನುತ್ತಾ ಕಳವಳ ವ್ಯಕ್ತಪಡಿಸಿದಳು. ಅಲ್ಲಿದ್ದ ಗ್ರಾಹಕರು ಅನೇಕರಲ್ಲಿ ತರುಣನೊಬ್ಬ ಈ ಸೌಂದರ್ಯವತಿಯ ಸೊಬಗನ್ನು ತನಗರಿವಿಲ್ಲದೆಯೇ ಸವಿಯುತ್ತಿದ್ದ. ಇಂತಹ ಅವಕಾಶ ಕಳೆದುಕೊಳ್ಳಲು ಮನಸ್ಸು ಬಾರದೆ ಬಂದು, ಹಲೋ ಮೇಡಮ್, ನಾನು ಸಹಿ ಮಾಡುವೆನು ಎಂದು ಧಾವಿಸಿದ. ಧ್ವನಿ ಬಂದ ದಿಕ್ಕಿನೆಡೆಗೆ ತಿರುಗಿ thank you ಎಂದು ಫಾರಂ ನೀಡಿದಳು. ಸೂಚಿಸಿದ ಕಾಲಂನಲ್ಲಿ ಸಹಿ ಮಾಡಿ ಅಕೌಂಟ್ ನಂಬರ್ ಬರೆದು ಹಿಂತಿರುಗಿದಾಗ ಆ ತರುಣ ಕೃತಕೃತ್ಯನಾದಂತೆ ಹಿಗ್ಗುತ್ತಾ ಹಿಂತಿರುಗಿಸಿದ. ಆಕಸ್ಮಿಕವೋ ಬೇಕೆಂತಲೋ ಬೆರಳುಗಳನ್ನು ತಾಕಿಸಿದಾಗ ಅವನ ಮೈಯೆಲ್ಲ ರೋಮಾಂಚನವಾಯಿತು. ತಮ್ಮದು ಗ್ರಾನೈಟ್ ಬಿಸಿನೆಸ್ ಎಂದು, ದೈವಕೃಪೆಯಿಂದ ಚೆನ್ನಾಗಿ ನಡೆಯುತ್ತಿದೆ ಎಂದು, ತನ್ನ ಪತಿ ಅದರಲ್ಲಿ ಪರಿಣಿತರೆಂದು ಹೇಳಿಕೊಂಡಳು.
ನಂತರದ ದಿನಗಳಲ್ಲಿ ಆ ಬ್ಯಾಂಕಿನ ಸಿಬ್ಬಂದಿಗೆ ತನ್ನ ಚೆಲುವು ಒಲುವಿನ ಮಾತಿನ ಮೃದುವರ್ತನೆಗಳಿಂದ ನಿಕಟವರ್ತಿಯಾಗಿ ಹೋದಳು. ವಾರಕ್ಕೆರಡು ಸಲವಾದರೂ ಹಣ ತುಂಬುವುದು, ತೆಗೆದುಕೊಳ್ಳುವ ವ್ಯವಹಾರ ಇದ್ದೇ ಇರುತ್ತಿತ್ತು. ಒಂದೊಂದು ಸಲ ನಾಲ್ಕೈದು ಲಕ್ಷಗಳನ್ನು ತಂದು ಕಟ್ಟುತ್ತಿದ್ದಳು. ಆಗೆಲ್ಲ ವ್ಯವಸ್ಥಾಪಕರು ಮತ್ತು ಮ್ಯಾನೇಜರ್ ಮುಖ ಅರಳುತ್ತಿತ್ತು. ಇಂತಹ ಕಸ್ಟಮರ್ಸ್ ಒಂದಷ್ಟು ಜನ ಅಕೌಂಟ್ ಖಾತೆ ತೆಗೆದರೆ ಸಾಕು, ಬ್ಯಾಂಕು ತನ್ನ ಎಲ್ಲ ಹೊಸ ಯೋಜನೆಗಳಲ್ಲೂ ಹಣ ಹೂಡಬಹುದು. ಆಡಳಿತ ಮಂಡಳಿ ಸದಸ್ಯರ ಕಡೆಯಿಂದ ತಮಗೆ ಬೇಷ್ಗಿರಿ ಸಿಕ್ಕೀತು ಎಂದು ಆನಂದಿಸುತ್ತಿದ್ದರು. ಅವಳು ಬಂದರೆ ಸಿಬ್ಬಂದಿ ವರ್ಗದವರು ಆದರದ ಸ್ವಾಗತ ಕೋರಿ ಸಮಯೋಚಿತ ಸೇವಾ ಸೌಲಭ್ಯ ಅಗತ್ಯಕ್ಕಿಂತ ಮೀರಿ ಒದಗಿಸುತ್ತಿದ್ದರು ಮತ್ತು ಖುಷಿ ಪಡುತ್ತಿದ್ದರು. ಏನವಳ ಹೆಸರು? ನಿಹಾರಿಕಾ. ಹದಿರ ಹದಿಹರೆಯ ಅಲ್ಲದೆ ಹೋದರೂ ಮೂವತ್ತು ವರ್ಷಗಳು ಇರ್ಬೋದೇನೋ. ಏನು ಮೈಮಾಟ, ಬೆಳದಿಂಗಳಂತಹ ನಗು. ಲಾಂಗ್ ಲಾಂಗ್ ಬುಕ್ ಬರೆಯುವ ಮಧುಕರ್ ಕೂಡ ಅವಳಿಗೆ ಬೆಳದಿಂಗಳ ಬಾಲೆ ಎಂದೇ ಹೆಸರಿಟ್ಟಿದ್ದ. ಕೌಂಟರ್ ಬಳಿ ಅವಳ ನಡಿಗೆಯ ನಾದಕ್ಕೆ ಬೇರೆ ಬೇರೆ ಸಮಯದಲ್ಲಿ ಜೋರಾಗಿ ಕಿರ್ಚಿದರೂ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿಯಿಂದ ತೂಕಡಿಸುವ ದುರಭ್ಯಾಸದ ಅಟೆಂಡರ್ ಶಾಮು ಕೂಡ ಚುರುಕಾಗಿ ಬಿಡುತ್ತಿದ್ದನು. ಒಟ್ಟಿನಲ್ಲಿ ಆ ಬ್ಯಾಂಕಿನ ಸಿಬ್ಬಂದಿಗೆ ತನ್ನ ಸೌಂದರ್ಯ, ಮುಗುಳ್ನಗೆಯ ವರ್ತನೆಗಳಿಂದ ಅತ್ಯಂತ ನಿಕಟವರ್ತಿಯಾಗಿ ಹೋದಳು. ಕೌಂಟರ್ನಲ್ಲಿ ಚೆಕ್ ಕೊಡುವುದೇ ತಡ, ಅವಳು ಕಾಯಬೇಕಾಗಿಯೇ ಇರಲಿಲ್ಲ. ಕ್ಯಾಶ್ ಚೇಂಬರ್ ಬಳಿ ಹೋಗಿ ತನ್ನ ಮುದ್ದು ಮುಖ ತುಸು ಬಗ್ಗಿಸಿ ಮುಂದೆ ಚಾಚಿ, "Hello cashier sir, how are you" ಎಂದು ನಕ್ಕಾಗ ಕ್ಯಾಶಿಯರ್ ಪೆದ್ದ ರೋಮಾಂಚಿತನಾಗಿ ತನ್ನನ್ನೆತ್ತಿ ಎಲ್ಲೋ ಭ್ರಮೆಯ ಗಂಧರ್ವ ಲೋಕದಲ್ಲಿ ತೇಲಿಬಿಟ್ಟಂತೆ ಭಾವಿಸುತ್ತಿದ್ದ. ಸಾವರಿಸಿಕೊಂಡು, "ಓ ಮೇಡಮ್, ಅಮೌಂಟ್ ಎಷ್ಟು?" ಎನ್ನುತ್ತಿದ್ದಂತೆ ಇಪ್ಪತ್ತು ಸಾವಿರ ಎಂಬ ಮಾತು ಕಿವಿಯ ಮೇಲೆ ಬಿದ್ದುದೇ ತಡ ಎಣಿಸಿ ಅವಳ ಕೈಗಿತ್ತು ಕೃತಕೃತ್ಯನಾದಂತೆ ಭಾವಿಸುತ್ತಿದ್ದ. ಅವಳು thank you ಎಂದು ತನ್ನ ಚೆಲುವಿನ ತನು ಕುಣಿಸಿ ಹೋಗುವಾಗ ಅವಿವಾಹಿತ ಕ್ಯಾಶಿಯರ್ ಮುನಿಸ್ವಾಮಿಯ ಮನ ಇಂಥ ಹುಡುಗಿ ಸಿಕ್ಕರೆ ಎಂದು ಕಲ್ಪನಾ ಲೋಕಕ್ಕೆ ಜಿಗಿದು ಮನಸ್ಸು ವಿಹರಿಸುತ್ತಿತ್ತು. ಪಾಸ್ಬುಕ್ ಕೂಡ ಅಷ್ಟೇ. ಅವಳು ಕ್ಯಾಶ್ ತೆಗೆದುಕೊಂಡು ಬರುವ ಹೊತ್ತಿಗೆ ಮಿಕ್ಕೆಲ್ಲರಿಗೆ ಕೌಂಟರ್ ಮೇಲೆ ತಗೊಳ್ರಿ ಎಂದು ಎಸುತ್ತಿದ್ದ ರಾಕೇಶ್ ಎದ್ದು ನಿಂತು, ಮೇಡಮ್ ತಗೊಳ್ಳಿ ಎಂದು ವಿನಯಪೂರ್ವಕವಾಗಿ ಪಾಸ್ಬುಕ್ ಕೈಗಿಡುತ್ತಿದ್ದ. ಅಕೌಂಟ್ ಟ್ಯಾಲಿ ಮಾಡುತ್ತಾ ಕುಳಿತಿರುವ ಐವತ್ತರ ಹರೆಯದ ಚೆನ್ನಪ್ಪ ಲೆಡ್ಜರ್ನಿಂದ ಒಮ್ಮೆ ಕಣ್ಣೆತ್ತಿ ನೋಡುತ್ತಾ ಗಡ್ಡೆ ಗಡ್ಡ ತೋರಿಸಿಕೊಳ್ಳುತ್ತಿದ್ದರು ಮತ್ತು ಸಿಗದೆ ಆಟವಾಡಿಸುತ್ತಿದ್ದ ಐದು ರೂಪಾಯಿಯ ವ್ಯತ್ಯಾಸವನ್ನು ಬೈದುಕೊಳ್ಳುತ್ತಾ ಟ್ಯಾಲಿ ಮಾಡುವುದರಲ್ಲಿ ಮಗ್ನರಾಗುತ್ತಿದ್ದರು. ಇದ್ದಿದ್ರಲ್ಲಿ ಕ್ಲಿಯರಿಂಗ್ ಸೆಕ್ಷನ್ ರಂಗಸ್ವಾಮಿ ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತಾ ಇದ್ದ. ಎಂಥವಳು ಬಂದರೂ ಅತ್ತಿತ್ತ ಕಣ್ಣಾಡಿಸಬಾರದು ಎಂದು ನಿಷ್ಠೆ ಮತ್ತು ಕರ್ತವ್ಯ ಪ್ರಜ್ಞೆ ಎಚ್ಚರಿಕೆಯನ್ನು ಅಕ್ಷರಶಃ ಪಾಲಿಸುತ್ತಿದ್ದ. ವಿರಕ್ತನಂತೆ ತಲೆ ಮೇಲೆ ಆಕಾಶ ಕಳಚಿ ಬಿದ್ದವನಂತೆ ಕುಳಿತಿರುತ್ತಿದ್ದ ಅವನನ್ನು ಕಂಡು ಅವಳು ವಿಸ್ಮಿತಳಾಗುತ್ತಿದ್ದಳು.
ಅದೇನಾಯಿತು ಅವಳಿಗೆ? ಮೂರು ವಾರ ಆ ಬೆಳದಿಂಗಳ ಬಾಲೆ ಬಾರದೆ ಹೋದಾಗ ಲಾಂಗ್ ಬುಕ್ ಬರೆಯುವ ಉತ್ಸಾಹವೇ ಹೊರಟೋಯ್ತು ಮಧುಕರ್ಗೆ. ಲಾಗ್ ಬುಕ್ ಅಂತೂ ತುಂಬಾ ಲಾಂಗ್ ಅನ್ನಿಸಿತು. ಮುನಿಸ್ವಾಮಿಯಂತೂ ಎರಡು ದಿನಗಳಿಂದ ನಿದ್ದೆ ಮಾಡದೆ ಅವಳ ಕನವರಿಕೆಯಲ್ಲೇ ಇದ್ದ. ಮತ್ತೆ ಶುಕ್ರವಾರ ಅವಳು ಪ್ರತ್ಯಕ್ಷಳಾದಾಗ ಲಕ್ಷ್ಮಿಯೇ ಬಂದಂತೆ ಎಲ್ಲ ಸಂಭ್ರಮಿಸಿದರು. ಹಿಂದಿನ ದಿನ ಸಹ ರಜೆ ಇದ್ದುದರಿಂದ ಕಟ್ಟುವವರ ತೆಗೆದುಕೊಳ್ಳುವವರ ಭರಾಟೆ ಸ್ವಲ್ಪ ಹೆಚ್ಚಿತ್ತು. ಅವಳು ಯಥಾ ಪ್ರಕಾರ ಚೆಕ್ ಬರೆದುಕೊಟ್ಟು ಕ್ಯಾಶ್ ಚೇಂಬರ್ನತ್ತ ಧಾವಿಸಿದಳು. ಕ್ಯಾಶಿಯರ್ ಮುನಿಸ್ವಾಮಿ ಮುಖ ಅರಳಿತು. ಏನ್ ಮೇಡಮ್, ಮೂರು ವಾರದಿಂದ ಈ ಕಡೆ ಬರಲೇ ಇಲ್ಲ ಎಂದ. ಅವಳು, ಹೌದು ಮುನಿಸ್ವಾಮಿ, ಸ್ವಲ್ಪ ಬಿಸಿನೆಸ್ ಟೆನ್ಷನ್ನು, ಬರಕ್ಕಾಗ್ಲಿಲ್ಲ ಎಂದೊಡನೆ, ಸರಿ ಮೇಡಮ್, ಕ್ಯಾಶ್ ಎಷ್ಟು ಎಂದ. ಎರಡು ಲಕ್ಷ ಉತ್ತರ ಬಂತು. ತಕ್ಷಣ ಸಾವಿರ ನೋಟುಗಳ ಎರಡು ಕಟ್ಟನ್ನು ಅವಳ ಕೈಗಿಟ್ಟ. Thank you ಎಂದು ಮುಗುಳ್ನಕ್ಕು ಆ ಜನಜಂಗುಳಿಯಲ್ಲಿ ಕರಗಿ ಮಾಯವಾಗಿ ಹೋದಳು. ಸ್ವಲ್ಪ ಹೊತ್ತಿನಲ್ಲೇ ಕೌಂಟರಿನಿಂದ ಪಾಸಾದ ಚೆಕ್ಕು ಕ್ಯಾಶಿಯರ್ ಕೈ ಸೇರಿದಾಗ ದಿಗ್ಭ್ರಮೆಯಿಂದ ಕೈಯಲ್ಲಿ ಹಿಡಿದ ಚೆಕ್ಕೊಂದನ್ನು ಹಿಡಿದು ಮ್ಯಾನೇಜರ್ ಬಳಿ ಧಾವಿಸಿದ ಮುನಿಸ್ವಾಮಿ. ಸರ್, ಮೇಡಮ್ ತಪ್ಪಾಗಿ ಚೆಕ್ ಬರೆದಿದ್ದಾರೆ, ಎರಡು ಲಕ್ಷಕ್ಕೆ ಬರದಾಗಿ ಇಪ್ಪತ್ತು ಸಾವಿರ ಎಂದು ಅಂದಾಗ ಮ್ಯಾನೇಜರ್ ತಕ್ಷಣ ದಿಟ್ಟಿಸಿ ನೋಡಿ, ಸರಿಯಾಗಿ ನೋಡಿ ಹೇಳ್ರಿ, ಎಷ್ಟು ಕೊಟ್ರಿ ಎಂದರು. ಮುನಿಸ್ವಾಮಿ ಭಯದಿಂದ ಸಾವರಿಸಿಕೊಂಡು ಗಂಟಲು ಕಟ್ಟಿದಂತೆ ಹೇಳಿದ, ಎರಡು ಲಕ್ಷ ಎಂದ ಉಗುಳ್ನುಂಗುತ್ತ. ತಕ್ಷಣ ಮ್ಯಾನೇಜರ್, ಗಾಬರಿ ಆಗ್ಬೇಡ್ರಿ, ತಡೀರಿ, ಚೆಕ್ ಪಾಸಾಗದೆ ಕೊಡಬಾರ್ದು ಮುನಿಸ್ವಾಮಿ, ನಿಹಾರಿಕಾ ಅಕೌಂಟ್ನಲ್ಲಿ ಹಣ ಎಷ್ಟಿದೆ ನೋಡಿ ಎಂದರು. ರಾಕೇಶ್ ತಕ್ಷಣ ನೋಡಿ, ಸರ್ ಮಿನಿಮಮ್ ಬ್ಯಾಲೆನ್ಸ್ ಇದೆ ಎಂದ. ಮುನಿಸ್ವಾಮಿ ಮಾನಸಿಕವಾಗಿ ಕುಸಿದು ಹೋಗುತ್ತಿದ್ದ. ಮುಖದಿಂದ ಬೆವರು ಸುರಿಯತೊಡಗಿತು. ಮ್ಯಾನೇಜರು ಸರ್ ಸರ್ ಎಂದು ತೊದಲುತ್ತಿದ್ದ ಅವನನ್ನು ನೋಡಿ, ತಡೆಯಿರಿ, ಧೈರ್ಯಗೆಡಬೇಡಿ, ಕ್ಯಾಶ್ ಸರಿಯಾಗಿ ಎಣಿಸಿ ರಾಕೇಶ್ಗೆ ಹ್ಯಾಂಡ್ ಓವರ್ ಮಾಡಿ, ಅವರ ಅಡ್ರೆಸ್ ತಗೊಂಡು ಶಾಮುನ್ ಕರೆದುಕೊಂಡು ಹೋಗಿ. ನೋಟಿನ ಕಟ್ಟಿನ ಮೇಲೆ ಸೀಲುಗಳು ಇದ್ದುದನ್ನು ಬಿಟ್ಟು ಚಿಲ್ಲರೆ ನೋಟು ಎಲ್ಲ ಎಣಿಸಿ ರಾಕೇಶ್ಗೆ ಒಪ್ಪಿಸಿ ಮುನಿಸ್ವಾಮಿ ಹೊರಡಲು ಸಿದ್ಧನಾದಾಗ ಮೊದಲು ಫೋನ್ ಮಾಡಿ ಎಂದ ಮಧುಕರ್. ಆದರೆ ಫೋನ್ ಮಾಡಿದಾಗ such number does not exist ಎಂದು ಉತ್ತರ ಬಂತು. ಮುನಿಸ್ವಾಮಿ ನಡುಗುವ ಹೃದಯವನ್ನು ಬಿಗಿಯಾಗಿ ಹಿಡಿದು ಶಾಮನೊಂದಿಗೆ ವಿಳಾಸ ಹಿಡಿದು ಧಾವಿಸಿದ. ವಿಳಾಸದಲ್ಲಿದ್ದ ಸಂಮೋಹನ ಪ್ಯಾಲೇಸ್ನಲ್ಲಿ ಅವರಿಗೆ ಆ ಏರಿಯಾದಲ್ಲಿ ಎಲ್ಲಿ ಹುಡುಕಿದರೂ ಸಿಗಲಿಲ್ಲ. ಮುಗುಳ್ನಗೆ ವಯ್ಯಾರಗಳಿಂದ ನಗು ನಗುತ್ತಾ ಮುನಿಸ್ವಾಮಿಯನ್ನು ಬಲುಪಶಿ ಮಾಡಿ ಮಾಯ ಮಾಯವಾಗಿದ್ದಳು ನಿಹಾರಿಕಾ. ವಂಚಿತನಾಗಿರುವ ಸತ್ಯ ಸ್ಪಷ್ಟವಾಗಿ ಅರಿವಾಗತೊಡಗಿತು. ಪರಿಚಯಿಸಿದ ವಿಳಾಸದ ವ್ಯಕ್ತಿಯನ್ನು ವಿಚಾರಿಸಿದಾಗ ನನಗೇನು ಪರಿಚಯವಿಲ್ಲ, ಮ್ಯಾನೇಜರ್ ಗೊತ್ತಿದ್ದಾರೆ ಅಂತ ಹೇಳಿ ಸಹಿ ಹಾಕಿಸ್ಕೊಂಡ್ರು.
ಅವರ ಬಗ್ಗೆ ನಮಗೇನೂ ತಿಳಿಯದು ಎನ್ನುವ ಉತ್ತರ ಮತ್ತಷ್ಟು ಗಾಬರಿಯನ್ನು ಉಂಟು ಮಾಡಿತು. ಹಣ ಹೇಗಪ್ಪ ಹೊಂದಿಸೋದು ಎಂಬ ಚಿಂತೆ ಕಾಡಲಾರಂಭಿಸಿತು. ಅಷ್ಟೊಂದು ಹಣ ಹೇಗೆ ಹೊಂದಿಸಲಿ ದೇವರೇ? ತಲೆ ಮೇಲೆ ಕೈ ಹೊತ್ತು ಕುಳಿತ ಮುನಿಸ್ವಾಮಿ. ಆದರೆ ಆ ದಿನದ ಕ್ಯಾಶ್ ಬ್ಯಾಲೆನ್ಸ್ ಟ್ಯಾಲಿ ಮಾಡಿಯೇ ಕ್ಯಾಶ್ ಕ್ಲೋಸ್ ಮಾಡಬೇಕಿತ್ತು. ಮ್ಯಾನೇಜರ್ ಹೀಗೆ ಮಾಡಿ ಮುನಿಸ್ವಾಮಿ, ಒಂದು ಲಕ್ಷ ಎಂಬತ್ತು ಸಾವಿರಕ್ಕೆ ಚೆಕ್ ಬರೆದು ಸದ್ಯಕ್ಕೆ ಕ್ಯಾಶ್ ಜೊತೆ ಇಡಿ, ನಾಳೆ ಬೆಳಗ್ಗೆ ಕ್ಯಾಶ್ ಚೇಂಬರ್ ತೆಗೆಯುವಷ್ಟೊತ್ತಿಗೆ ಹೇಗಾದರೂ ಮಾಡಿ ಹಣ ಹೊಂದಿಸಿ ಅಂದರು. ಹೇಗೆ ಹೊಂದಿಸ್ಲಿ ಸಾರ್? ಬಿಕ್ಕಿ ಬಿಕ್ಕಿ ಅತ್ತೇ ಬಿಟ್ಟ ಮೃದು ಮನಸ್ಸಿನ ಮುನಿಸ್ವಾಮಿ. ಸ್ವಲ್ಪ ಕರಗಿದ ಮ್ಯಾನೇಜರ್, ಒಂದು ಲಕ್ಷ ರೂಪಾಯಿವರೆಗೂ ನಾನು ಹೇಗಾದರೂ ಹೊಂದಿಸಿ ಕೊಡುತ್ತೇನೆ, ಮಿಕ್ಕದ್ದನ್ನು ಜೋಡಿಸಿಕೊಳ್ಳಿ ಎಂದರು. ಭಾರವಾದ ಮನಸ್ಸಿನಿಂದ ಕಾಲೆಳೆದುಕೊಂಡು ಮನೆ ತಲುಪಿದ ಮುನಿಸ್ವಾಮಿ ರಾತ್ರಿ ನಿದ್ದೆ ಬಾರದೆ ಹೊರಳಾಡಿದ. ಎಲ್ಲಿಂದ ಜೋಡಿಸ್ಲಿ, ಎಲ್ಲಿಂದ ಜೋಡಿಸ್ಲಿ? ಬೆಳಗ್ಗೆ ಹತ್ತು ಗಂಟೆಯ ಹೊತ್ತಿಗೆ ಹೊಂದಿಸ್ಬೇಕು. ಮನೆಯಲ್ಲಿ ಮೂರು ಜನ ತಂಗಿಯರು, ಕಾಯಿಲೆಯಿಂದ ನರಳೋ ಅಪ್ಪ, ಸಂಸಾರ ತಾಪತ್ರಯದಲ್ಲಿ ಹಣ್ಣಾದ ಅಮ್ಮ, ಇಡೀ ಸಂಸಾರದ ಹೊಣೆ ಹೊರೆ ತನ್ಮೇಲೇನೆ. ಮೊದಲೇ ಅಕ್ಕನ ಮದುವೆಗೆ ಮಾಡಿದ ಸಾಲದಿಂದ ನಾವಿನ್ನೂ ಋಣಮುಕ್ತರಾಗಿಲ್ಲ. ನಂಬಿಸಿ ಕೊರಳು ಕೊಯ್ದು ಮೋಸ ಮಾಡಿದ ನಿಹಾರಿಕಾ ತೇಲಿ ಬಂದಳು. ಆ ಸುಂದರ ಮುಖದ ಹಿಂದೆ ಇಂತಹ ದುಷ್ಟತಂತ್ರ ಇದೆ ಎಂದು ಯಾರಿಗೆ ಗೊತ್ತು? ಹೊರ ರೂಪವನ್ನು ನೋಡಿ ಇನ್ನೊಂದು ಮೋಸಕ್ಕೆ ಒಳಗಾಗಬಾರದು. ಆದರೆ ಮನುಷ್ಯ ಮನುಷ್ಯನನ್ನು ನಂಬಲೇಬಾರದೆ? ಆ ನಂಬಿಕೆಗಿದೆ ಪ್ರತಿಫಲನೆ. ದೇವರು ನಿರ್ಮಿಸಿದ ಆ ನಿರ್ಮಲ ನಗೆಯ ಹಿಂದೆ ಇಂತಹ ಕ್ರೀ ಕ್ರೂರ ಹೀನ ಕೃತ್ಯ ಅಡಗಿದೆ ಎಂದು ಹೇಗೆ ನಂಬೋದು? ಆ ಸೌಂದರ್ಯಕ್ಕೆ ನಾವೆಲ್ಲ ಬಾಯಿ ಬಿಡ್ತಾ ಇದ್ವಿ. ಅದು ಮನುಷ್ಯ ಸಹಜ ಅಲ್ಲವೇ? ನಾವೇನು ಬುದ್ಧರಲ್ಲ, ಸಿದ್ಧರೂ ಅಲ್ವಲ್ಲ. ಅಂತರಂಗದಲ್ಲಿ ಅನಿರ್ವಚನೀಯ ನೋವು ಹೃದಯ ಹಿಂಡಿದಂತಾಗಿ ಒತ್ತಿಕೊಂಡ. ಅಯ್ಯೋ ದೇವರೇ, ಏನ್ ಮಾಡ್ಲಿ? ಅಸಹಾಕ ಅಸಹಾಯಕತೆಯಿಂದ ತೊಳಲಾಡಿದ. ಅಂಧಕಾರದಲ್ಲಿ ಮಿಂಚಿನಂತೆ ಹೊಳೆದ ಪರಿಹಾರ ಆತ್ಮಹತ್ಯೆ. ಮುನಿಸ್ವಾಮಿ ನಡುಗಿದ. ಆದರೆ ತನ್ನ ಸಾವಿನಿಂದ ಎಲ್ಲ ತೀರ್ಮಾನ ಆಗೋದಿಲ್ವಲ್ಲ? ಈ ನರಕದಿಂದ ಸಾವು ಮೇಲಲ್ವೇ? ಅದೇ ಕಾಯಿಲೆಯ ತಂದೆ, ಹಣ್ಣಾದ ತಾಯಿ, ಅವಿವಾಹಿತ ತಂಗಿಯರು, ಅವರ ಮೇಲೆ ಈ ಹೊರೆ ಬಿದ್ದರೆ ತನ್ನೊಬ್ಬನ ಹೆಣ ಮಾತ್ರ ಬೀಳುವುದಿಲ್ಲ, ಅವರೆಲ್ಲ ಖಂಡಿತ ಸಾಮೂಹಿಕ ಆತ್ಮಹತ್ಯೆಗೆ ಶರಣು ಹೋಗುತ್ತಾರೆ. ಆ ಎಲ್ಲ ಪಾಪದ ಹೊಣೆ ತನ್ನ ಮೇಲೆ ಅಂತ ಯೋಚನೆ ಮಾಡಿದ. ಮ್ಯಾನೇಜರ್ ಸತ್ಯನಾರಾಯಣವರ ಮಾತುಗಳು ಮುಳುಗುತ್ತಿದ್ದವನಿಗೆ ಹುಲ್ಲು ಕಡ್ಡಿಯಂತೆ ಆಸರೆ ದೊರೆತಂತೆ ಆಸೆ ಅಂಕುರಿಸಿತು. ಮುನಿಸ್ವಾಮಿ, ಏನಾದರೂ ಮಾಡೋಣ, ಎದೆಗೆಡಬೇಡಿ, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಎಂಬುದು ಇದ್ದೇ ಇರುತ್ತೆ. ಬದುಕು ಧೀರರಿಗೆ, ಹೇಡಿಗಳಿಗಲ್ಲ. ಯೋಚಿಸಿ ಕಂಗೆಡುತ್ತಿದ್ದವನಿಗೆ ಕೊನೆಗೆ ಹೊಳೆದದ್ದು ಒಂದೇ ಆಶಾಕಿರಣ. ಸದಾನಂದ ಚಿಕ್ಕಪ್ಪ ತಮ್ಮ ಸಂಸಾರಕ್ಕೆ ಮೊದಲಿನಿಂದ ಅನೇಕ ಬಗೆಯಲ್ಲಿ ನೆರವಾಗಿದ್ದಾರೆ.
ನಂತರ ಬಳಸ ಬಳಲಿದ್ದ ಮನಸ್ಸಿಗೆ ಕಿಂಚಿತ್ ನೆಮ್ಮದಿಯಾಗಿ ನಿದ್ದೆಯ ಜೋಂಪು ಹತ್ತಿದಂತಾಯಿತು. ಇದೆಲ್ಲ ನಡೆದು ಆರು ತಿಂಗಳು ಕಳೆದಿರ್ಬೋದು. ಆ ಘಟನೆ ಹಳೆಯದಾಗಿ ಸ್ವಲ್ಪ ಸ್ವಲ್ಪ ಚೇತರಿಸಿಕೊಂಡ ಮುನಿಸ್ವಾಮಿ ಹಿರಿಯ ತಂಗಿಗೆ ಮದುವೆ ಪ್ರಯತ್ನ ನಡೆಸಿದ್ದ. ತಂಗಿಗೆ ಗಂಡು ನೋಡಲು ಬರುವವರು ಇದ್ದರು. ಬ್ಯಾಂಕಿಗೆ ರಜೆ ಹಾಕಿದ್ದ. ಮುಂಜಾವಿನಲ್ಲೇ ವಾಕಿಂಗ್ ಮುಗಿಸಿ ಮಾರ್ಕೆಟಿಗೆ ಹೊರಟು ಸಿಹಿ ಪ್ಯಾಕೆಟ್ ಕಟ್ಟಿಸ್ಕೊಂಡು ಹೂವು ಹಣ್ಣು ತಗೊಂಡು ಎಂಟನೇ ಕ್ರಾಸ್ ಬಳಿ ತಿರುಗಿಕೊಳ್ಳುವಷ್ಟರಲ್ಲಾಗಲೇ ಬೆಳಗ್ಗೆ ಒಂಬತ್ತು ದಾಟಿತ್ತು. ತಿರುವಿನ ಬಳಿ ಕೆಳಗೆ ಬಿದ್ದ ಹೆಣ್ಣಿನ ಕರವಸ್ತ್ರವನ್ನು ಮೇಲಕ್ಕೆ ತೆಗೆದುಕೊಳ್ಳುತ್ತಿರುವಾಗಲೇ, ಅಬ್ಬಾ, ಅವಳೇ ಆ ಬ್ಯಾಂಕಿನೊಳಗಿಂದ ಬರುತ್ತಿದ್ದಾಳೆ. ಅದೇ ಮನಮೋಹಕ ಮೆಲು ಮೆಲುನಗೆ. ಆಕಸ್ಮಿಕವಾಗಿಯೂ ಅವಳು ಇವನನ್ನು ನೋಡಿದಳು. ಮೊದಲು ಅವನನ್ನು ಹಿಡಿಯಬೇಕು, ತನ್ನ ಜೀವನದ ಶಾಂತ ಸಾಗರದಲ್ಲಿ ಬಿರುಗಾಳಿಯ ಸುನಾಮಿ ಎಬ್ಬಿಸಿದವಳನ್ನು ಎಂದು ಅವಳೆಡೆಗೆ ಧಾವಿಸುವುದರಲ್ಲಿ ಧಾವಿಸುವುದರಲ್ಲಿ ನಿಂತಿದ್ದ ಕಾರಿನ ಕಡೆಗೆ ಕಾರಿನೆಡೆಗೆ ಹರಿ ಹತ್ತಿ ಸರ್ರನೆ ಹೊರಟು ಹೋದಳು. ಮುನಿಸ್ವಾಮಿ ಸ್ವಲ್ಪ ದೂರ ಓಡಿ ದೀನನಾಗಿ ಕಾರಿನತ್ತಲೇ ನೋಡುತ್ತಾ ನಿಂತ. ಕಾರಿನೊಳಗಿಂದ ಇದ್ದಕ್ಕಿದ್ದಂತೆ ಉಂಡೆ ಕಾಗದವನ್ನು ಎಸೆದಂತಾಯಿತು. ಓಡಿ ಹೋಗಿ ಧಾವಿಸಿ ಅದನ್ನು ಕೈಗೆತ್ತಿಕೊಂಡ. ಅದರಲ್ಲಿ ಇದ್ದದ್ದು ಎರಡೇ ಸಾಲು. ಕ್ಷಮಿಸು, ನಾನು ಆ ರೀತಿ ನಡೆದುಕೊಳ್ಳದೆ ಹೋಗಿದ್ದರೆ ಅವನು ನನ್ನನ್ನು ಕೊಂದು ಬಿಡುತ್ತಿದ್ದ. ಈ ಸೌಂದರ್ಯದೊಡತಿಯ ಸೂತ್ರಧಾರ ನಿಜವಾದ ದುಶ್ಮನ್ ಬೇರೊಬ್ಬ ಇದ್ದಾನೆ. ಇವಳು ಅವನ ಕೈಗೊಂಬೆ. ನನ್ನ ಹಾಗೆ ನನ್ನ ವೃತ್ತಿ ಬಾಂಧವನಾದ ಮತ್ತೊಬ್ಬ ಕ್ಯಾಶಿಯರ್ ಬಲಿಯಾಗುವುದು ಬೇಡ ಎಂದುಕೊಂಡು ಎಚ್ಚರಿಸಲೇಬೇಕೆಂದು ಆ ಬ್ಯಾಂಕಿನೊಳಗೆ ಹೆಜ್ಜೆ ಇಟ್ಟಾಗ ಮನಸ್ಸಿನ ದುಗುಡ ಮನಸ್ಸಿನ ಪರದೆಯ ಪರಿಯಿಂದ ಸರಿದು ಸ್ವಲ್ಪ ನೆಮ್ಮದಿಯಾಯಿತು. ಒಂದು ರೀತಿಯಲ್ಲಿ ನಾವೆಲ್ಲ ಒಬ್ಬರಲ್ಲ ಒಬ್ಬರಿಗೆ ಕೈಗೊಂಬೆಗಳು ತಾನೇ.